ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ದಿನವಿಡೀ ಶಿವಬಾಬಾರವರ ಪ್ರಬಲ ಸ್ಮರಣೆಯಲ್ಲಿ ಸ್ಥಿತನಾಗಿರುವ ಆತ್ಮನು. ಸ್ಮರಣೆಯ ಪವಿತ್ರ ಶಕ್ತಿಯಿಂದ ನಾನು ನನ್ನ ಚಿತ್ತವನ್ನು ಶುದ್ಧವಾಗಿಸುತ್ತೇನೆ. ಮೌನದ ಶಕ್ತಿ ಮತ್ತು ಆಶೀರ್ವಾದಗಳ ದೀಪದಿಂದ ನಾನು ಆತ್ಮಗಳನ್ನು ಉದ್ಧಾರ ಮಾಡುತ್ತೇನೆ. ಗಾಢ ಸ್ಮೃತಿಯಲ್ಲಿ ಸ್ಥಿತನಾಗಿದಾಗ ನನ್ನ ಆಂತರಿಕ ಅಶುದ್ಧತೆಗಳು ಸ್ವಯಂ ಕರಗುತ್ತವೆ. ಆತ್ಮಸ್ಮೃತಿಯ ಧೈರ್ಯದಿಂದ ನಾನು ಮಾಯೆಯ ಸವಾಲುಗಳನ್ನು ಶಾಂತಿಯುತವಾಗಿ ಎದುರಿಸುತ್ತೇನೆ. ನನ್ನ ಸ್ಥಿತಿ ಒಂದು ಆಶೀರ್ವಾದವಾಗಿದ್ದು ಅದರಿಂದ ಜಗತ್ತಿಗೆ ಶ್ರೇಯಸ್ಸು ಹರಡಿಸುತ್ತೇನೆ. ಶಿವಬಾಬಾರ ಜ್ಞಾನ ನನ್ನ ಮನಸ್ಸಿನಲ್ಲಿ ಶಾಂತಿಯ ಬೀಜದಂತೆ ನೆಲೆಸುತ್ತದೆ. ನಾನು ಅದನ್ನು ಪ್ರೀತಿಯಿಂದ ಪೋಷಿಸುತ್ತೇನೆ. ನಾನು ನಿರಂತರ ಪುರುಷಾರ್ಥದಿಂದ ಆಧ್ಯಾತ್ಮಿಕ ಶ್ರೇಣಿಗಳನ್ನೇರುತ್ತಿರುವ ಆತ್ಮ. ಸಂಘರ್ಷ ಬಂದಾಗಲೂ ನಾನು ಮೌನದ ಶಕ್ತಿಯನ್ನು ಧರಿಸುತ್ತೇನೆ. ಎಲ್ಲಾ ಚಿಂತೆಗಳನ್ನು ಬಾಬಾಗೆ ಸಮರ್ಪಿಸಿ ನಾನು ಹಗುರತೆ ಮತ್ತು ಆತ್ಮವಿಶ್ರಾಂತಿಯ ಅನುಭವದಲ್ಲಿರುತ್ತೇನೆ. ನಾನು ದೇಹಪ್ರಜ್ಞೆಯಿಂದ ಮುಕ್ತನಾದ ಪ್ರಕಾಶರೂಪಿ ಆತ್ಮ. ನಾನು ತಮೋಪ್ರಧಾನದಿಂದ ಸತೋಪ್ರಧಾನ ಸ್ಥಿತಿಗೆ ಶ್ರೇಷ್ಠ ಪರಿವರ್ತನೆ ಹೊಂದುತ್ತಿರುವ ಆತ್ಮ. ನಾನು ಮಾಯೆಯ ನಿಜ ಸ್ವರೂಪವನ್ನು ಗುರುತಿಸಿ ಬಾಬಾರ ಶಕ್ತಿಯಿಂದ ಜಯಶಾಲಿಯಾಗುತ್ತೇನೆ. ನಾನು ವಿಧಿಯ ಪ್ರತಿಯೊಂದು ತಿರುವನ್ನು ಪರಮಾತ್ಮದ ಪ್ರೇರಣೆಯಂತೆ ಅಳವಡಿಸಿಕೊಂಡು ಶ್ರೇಷ್ಠ ತಾಳ್ಮೆಯೊಂದಿಗೆ ಸಾಗುತ್ತೇನೆ. ನಾನು ಬಾಹ್ಯ ಪ್ರಭಾವಗಳಿಂದ ಪ್ರಭಾವಿತನಾಗದೆ ನನ್ನ ಆಂತರಿಕ ಶುದ್ಧತೆಯನ್ನು ಕಾಯ್ದುಕೊಳ್ಳುತ್ತೇನೆ. ನಾಟಕವು ನಿಶ್ಚಿತ ಮತ್ತು ಶಾಶ್ವತವಾಗಿದೆ ಎಂಬ ಬಾಬಾರ ಸ್ಮರಣೆಯ ಅರಿವಿನಿಂದ ನಾನು ನಿರ್ಭೀತನಾಗಿದ್ದೇನೆ. ನನ್ನ ನಡವಳಿಕೆಯಲ್ಲೇ ದೇವರ ಶ್ರೇಷ್ಠ ಚಿತ್ರ ವ್ಯಕ್ತವಾಗುತ್ತದೆ. ಪ್ರತಿಯೊಂದು ಮಾತಿನ ಮತ್ತು ಕ್ರಿಯೆಯ ಸೂಕ್ಷ್ಮತೆಯನ್ನು ನಾನು ಮನನ ಮಾಡುತ್ತೇನೆ. ನಾನು ಅನುಮಾನಗಳನ್ನು ಬಿಟ್ಟು ನಾಟಕದ ಮೇಲಿನ ಪರಿಪೂರ್ಣ ನಂಬಿಕೆಯಲ್ಲಿ ಸ್ಥಿತನಾಗುತ್ತೇನೆ. ನಾನು ಬಾಬಾರ ಮಗು, ಇತರ ಯಾವುದೇ ಆಧಾರದವನು ಅಲ್ಲ. ಈ ಶಾಶ್ವತ ಜ್ಞಾನವು ನನ್ನ ಆತ್ಮದ ಅಮೂಲ್ಯ ಧನ ಎಂದು ನಾನು ಗ್ರಹಿಸಿದ್ದೇನೆ. ನನ್ನ ಸ್ಥಿತಿಯ ಶಕ್ತಿ ಮೂಲಕ ನಾನು ಆತ್ಮಗಳಿಗೆ ಶಾಂತಿಯ ಸ್ಪರ್ಶವನ್ನು ನೀಡುತ್ತೇನೆ.
ನಾನು ಭವಿಷ್ಯ ಸತ್ಯಯುಗದ ದಿವ್ಯ ರಾಜ್ಯದ ಧರ್ಮಾತ್ಮ ಶಾಸಕರಾಗಿರುವ ಆತ್ಮ. ಸಂಘರ್ಷದ ಮಧ್ಯದಲ್ಲೂ ನಾನು ಶಾಂತಿಯ ಶಿಲೆಯಂತಿರುತ್ತೇನೆ. ಈ ಹಳೆಯ ಲೋಕದ ಅಶುದ್ಧ ಗುಣಗಳು ನನ್ನನ್ನು ಸ್ಪರ್ಶಿಸುವಂತಿಲ್ಲ. ದೇವಸ್ಮರಣೆಯ ಮೂಲಕ ನಾನು ದೇಹಪ್ರಜ್ಞೆಯಿಂದ ಸಂಪೂರ್ಣವಾಗಿ ಮುಕ್ತನಾಗುತ್ತೇನೆ. ಯೋಗದ ಪ್ರಕ್ರಿಯೆಯಲ್ಲಿ ಸವಾಲುಗಳು ಬಂದರೂ ನಾನು ಪರಮಾತ್ಮ ನಂಬಿಕೆಯಲ್ಲಿ ಅಚಲವಾಗಿರುತ್ತೇನೆ. ಈ ದೈವಿಕ ಅಧ್ಯಯನವನ್ನು ನಾನು ಮುಕ್ತಿಯ ದ್ವಾರವೆಂದು ಗೌರವದಿಂದ ಆಚರಿಸುತ್ತೇನೆ. ನಾನು ಬಾಬಾರ ಯಾಗವನ್ನು ಪ್ರೀತಿ, ಶ್ರದ್ಧೆ ಮತ್ತು ಪೂರ್ಣ ಸಮರ್ಪಣೆಯಿಂದ ಸೇವಿಸುತ್ತೇನೆ. ಈ ಅಮೂಲ್ಯ ಸಮಯವು ಪುನಃ ಬರುವುದಿಲ್ಲ ಎಂಬ ಅರಿವಿನಿಂದ ನಾನು ಅದನ್ನು ಪರಿಪೂರ್ಣ ಜ್ಞಾನದಲ್ಲಿ ಬಳಸುತ್ತೇನೆ. ಪ್ರತಿಕ್ಷಣವನ್ನು ನಾನು ನನ್ನ ಆತ್ಮದ ಉತ್ಥಾನದ ಸಾಧನೆಗೆ ಅರ್ಪಿಸುತ್ತೇನೆ. ನಾನು ಪ್ರೀತಿಯಿಂದ ಎಲ್ಲವನ್ನೂ ರುದ್ರಯಜ್ಞದ ಅಗ್ನಿಯಲ್ಲಿ ಆಹುತಿಗೊಳಿಸಿದ ತ್ಯಾಗಮೂರ್ತಿ ಆತ್ಮ. ಜೀವನದ ಎಲ್ಲ ಏರಿಳಿತಗಳನ್ನು ನಾನು ಪರಮಾತ್ಮ ದೃಷ್ಟಿಯಿಂದ ವೀಕ್ಷಿಸುತ್ತೇನೆ. ಪುರುಷಾರ್ಥದ ವಿಷಯದಲ್ಲಿ ನಾನು ತಡವಿಲ್ಲದೆ ಸಜಾಗವಾಗಿರುತ್ತೇನೆ. ಶ್ರದ್ಧಾ ಹಾಗೂ ಪ್ರೀತಿಯಿಂದ ಜ್ಞಾನವನ್ನು ನನ್ನ ಚಿತ್ತದಲ್ಲಿ ನೆಲೆಗೊಳಿಸುತ್ತೇನೆ. ನಾನು ನನ್ನ ಇಂದ್ರಿಯಗಳನ್ನು ಆಳುವ ಒಬ್ಬ ಮಹಾನ್ ಸಾರ್ವಭೌಮ. ನಾನು ಬಾಬಾರವರ ರಕ್ಷಣೆಯ ಛಾವಣಿಯಡಿಯಲ್ಲಿ ವಾಸಿಸುತ್ತೇನೆ. ನಾನು ಪ್ರತಿ ಅನುಭವವನ್ನು ಶುದ್ಧೀಕರಣದ ಹೆಜ್ಜೆಯಾಗಿ ಸ್ವಾಗತಿಸುತ್ತೇನೆ. ನಾನು ಈ ಅತ್ಯಂತ ಶುಭ ಸಮಯವನ್ನು ಬಳಸಿಕೊಳ್ಳುತ್ತೇನೆ. ನಾನು ಜಗತ್ತಿಗೆ ಸದ್ಗುಣಗಳು ಮತ್ತು ಶಕ್ತಿಗಳನ್ನು ದಾನ ಮಾಡುತ್ತೇನೆ. ನಾನು ಅತ್ಯುನ್ನತ ವಿಶ್ವವಿದ್ಯಾಲಯದಲ್ಲಿ ದೇವರ ವಿದ್ಯಾರ್ಥಿ. ನಾನು ಇಂದು ಏನು ಮಾಡಬಹುದೋ ಅದನ್ನು ವಿಳಂಬ ಮಾಡುವುದಿಲ್ಲ. ನಾನು ದೈವಿಕ ಜ್ಞಾನದ ಮೂಲಕ ಪರಿಷ್ಕರಿಸಲ್ಪಡುತ್ತಿದ್ದೇನೆ. ನಾನು ನನ್ನ ದೈವಿಕ ಸ್ಥಾನಮಾನದ ಅರಿವಿನೊಂದಿಗೆ ಬದುಕುತ್ತೇನೆ. ನಾನು ದೈವಿಕ ಅಧ್ಯಯನದ ಮೂಲಕ ನನ್ನ ಸ್ವಯಂ ಸಾರ್ವಭೌಮತ್ವವನ್ನು ಪ್ರತಿಪಾದಿಸುತ್ತಿದ್ದೇನೆ. ನಾನು ಸ್ಮರಣೆಯ ಮೂಲಕ ಮಾಯೆಯ ಭ್ರಮೆಗಳಿಂದ ಮುಕ್ತನಾಗಿದ್ದೇನೆ. ನಾನು ಎಲ್ಲಾ ಘಟನೆಗಳನ್ನು ಸಮಚಿತ್ತತೆ ಮತ್ತು ನಿರ್ಲಿಪ್ತತೆಯಿಂದ ಸ್ವೀಕರಿಸುತ್ತೇನೆ. ನಾನು ಪೂರ್ಣ ನಂಬಿಕೆಯ ಮೂಲಕ ನನ್ನ ಅದೃಷ್ಟವನ್ನು ಜಾಗೃತಗೊಳಿಸುತ್ತೇನೆ. ನಾನು ಹಿಂದಿನ ಅನಿಸಿಕೆಗಳಿಂದ ಮುಕ್ತನಾಗಿ ಪರಿಪೂರ್ಣ ಆತ್ಮನಾಗುತ್ತಿದ್ದೇನೆ.
ನಾನು ಹಳೆಯ ಕರ್ಮದ ಖಾತೆಗಳ ಹೊರೆಯನ್ನು ಬಿಡುಗಡೆ ಮಾಡುತ್ತೇನೆ. ನಾನು ಶಿವಬಾಬಾರ ನಿರ್ದೇಶನಗಳಲ್ಲಿ ಎಲ್ಲಾ ನಂಬಿಕೆಯನ್ನು ಇಡುತ್ತೇನೆ. ನಾನು ಯೋಗದ ಪ್ರತಿ ಕ್ಷಣದಿಂದ ಶುದ್ಧನಾಗುತ್ತಿದ್ದೇನೆ. ನಾನು ಆತ್ಮ ಪ್ರಪಂಚದ ಮೌನದಲ್ಲಿ ನನ್ನ ಮನಸ್ಸನ್ನು ಮರುಚಾರ್ಜ್ ಮಾಡುತ್ತೇನೆ. ನಾನು ಪರಮಾತ್ಮನ ಆಳವಾದ ಮೌನವನ್ನು ಅನುಭವಿಸುತ್ತೇನೆ. ನಾನು ನನ್ನ ಶಕ್ತಿಯನ್ನು ವ್ಯರ್ಥ ಮಾಡುವುದಿಲ್ಲ. ನಾನು ಪ್ರತಿ ಸೆಕೆಂಡ್ ಅನ್ನು ಮೌಲ್ಯಯುತವಾಗಿಸುತ್ತೇನೆ. ನಾನು ಲೌಕಿಕ ಗೊಂದಲಗಳಿಗಿಂತ ಈ ದೈವಿಕ ಶಿಕ್ಷಣವನ್ನು ಆರಿಸಿಕೊಳ್ಳುತ್ತೇನೆ. ಈ ದೈವಿಕ ಯಾಗದಲ್ಲಿ ನಾನು ನನ್ನ ದೇಹ, ಮನಸ್ಸು ಮತ್ತು ಸಂಪತ್ತನ್ನು ಟ್ರಸ್ಟಿಯಾಗಿ ಅರ್ಪಿಸುತ್ತೇನೆ. ನಾನು ನನ್ನ ಮನಸ್ಸನ್ನು ಆತ್ಮದ ನಿಶ್ಚಲತೆಯಲ್ಲಿ ಸ್ಥಿರಗೊಳಿಸುತ್ತೇನೆ. ನಾನು ಪ್ರಕಾಶಮಾನವಾಗಿ ಹೊಳೆಯುವ ಸಂಗಮಯುಗದ ರತ್ನ. ನಾನು ಪ್ರತಿಯೊಂದು ಆಲೋಚನೆ ಮತ್ತು ಕ್ರಿಯೆಯಲ್ಲಿ ದೇವರ ಬೋಧನೆಗಳನ್ನು ಅನ್ವಯಿಸುತ್ತೇನೆ. ನಾನು ಪದಗಳು ಮತ್ತು ಕಂಪನಗಳ ಮೂಲಕ ದೇವರ ಜ್ಞಾನವನ್ನು ಹಂಚಿಕೊಳ್ಳುತ್ತೇನೆ. ನಾನು ಪ್ರಪಂಚದ ಶಬ್ದವನ್ನು ಬಿಡುಗಡೆ ಮಾಡಿ ಒಳಮುಖವಾಗಿ ತಿರುಗುತ್ತೇನೆ. ನಾನು ದೇವರೇ ಸೃಷ್ಟಿಸಿದ ಪವಿತ್ರ ಬೆಂಕಿಯ ಭಾಗ. ನಾನು ದೇವರ ಯಾಗದಲ್ಲಿ ಸಂಪೂರ್ಣ ತ್ಯಾಗದ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ಶ್ರೀಮತವನ್ನು ಅಚಲವಾದ ಶುದ್ಧತೆಯಿಂದ ಅನುಸರಿಸುತ್ತೇನೆ. ನಾನು ಮೌನ ಮತ್ತು ಸ್ಮರಣೆಯ ಮೂಲಕ ಶಾಂತಿಯನ್ನು ಹೊರಸೂಸುತ್ತೇನೆ. ನಾನು ಸಮಯ, ಆಲೋಚನೆಗಳು ಮತ್ತು ಪದಗಳನ್ನು ಅರ್ಥಪೂರ್ಣವಾಗಿ ಬಳಸುತ್ತೇನೆ. ಸಂಪೂರ್ಣ ಶರಣಾಗತಿಯಲ್ಲಿ ನಾನು ಭೌತಿಕ ತಂದೆಯ ಹೆಜ್ಜೆಗಳನ್ನು ಅನುಸರಿಸುತ್ತೇನೆ. ನಾನು ಶಾಂತಿಯುತ ಆತ್ಮ, ಶಾಂತಿ ನನ್ನ ನಿಜವಾದ ಸ್ವಭಾವ. ನನ್ನ ನಂಬಿಕೆಯನ್ನು ಮುರಿಯಲು ನಾನು ಯಾವುದೇ ಅಡೆತಡೆಗಳನ್ನು ಬಿಡುವುದಿಲ್ಲ. ನಾನು ಆಂತರಿಕವಾಗಿ ಸ್ಥಿರವಾಗಿರುತ್ತೇನೆ ಮತ್ತು ಬಾಹ್ಯವಾಗಿ ಹಗುರವಾಗಿರುತ್ತೇನೆ. ಪರಿಶುದ್ಧತೆಯಿಂದ ಪರೀಕ್ಷಿಸಲ್ಪಟ್ಟವರನ್ನು ನಾನು ಬೆಂಬಲಿಸುತ್ತೇನೆ. ನಾನು ನಮ್ರತೆ ಮತ್ತು ದೈವಿಕ ಹೆಮ್ಮೆಯಿಂದ ಸೇವೆ ಸಲ್ಲಿಸುತ್ತೇನೆ. ನಾನು ನಿರ್ಲಿಪ್ತ ಆತ್ಮವಾಗಿ ಜೀವನದ ನಾಟಕವನ್ನು ವೀಕ್ಷಿಸುತ್ತೇನೆ. ನಾನು ಶರಣಾಗತಿಯ ಮೂಲಕ ಅಹಂಕಾರವನ್ನು ಕರಗಿಸುವ ಆಧ್ಯಾತ್ಮಿಕ ಯೋಧ. ಈ ಕ್ಷಣದ ಅಪರೂಪದ ಮಹತ್ವವನ್ನು ನಾನು ಗುರುತಿಸುತ್ತೇನೆ. ನಾನು ಪ್ರತಿಯೊಂದು ಕ್ರಿಯೆಯಲ್ಲೂ ಶುದ್ಧತೆಯ ರಾಜತ್ವವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ನಕಾರಾತ್ಮಕತೆಯನ್ನು ಜಯಿಸುವ ಆಧ್ಯಾತ್ಮಿಕ ಯೋಧ.
ನಾನು ದೈವಿಕ ಘನತೆ ಮತ್ತು ಸ್ವಾಭಿಮಾನವನ್ನು ಹೊಂದಿರುವ ಆತ್ಮ. ದೇವರನ್ನು ನೇರವಾಗಿ ಭೇಟಿಯಾಗುವ ಅದೃಷ್ಟಶಾಲಿಗಳಲ್ಲಿ ನಾನು ಒಬ್ಬ. ನಾನು ಜ್ಞಾನವನ್ನು ಮಂಥನ ಮಾಡುತ್ತೇನೆ ಮತ್ತು ಅದರ ಆಳವನ್ನು ಅರ್ಥಮಾಡಿಕೊಳ್ಳುತ್ತೇನೆ. ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರಕ್ಕೂ ನಾನು ಶಿವಬಾಬಾನನ್ನು ನಂಬುತ್ತೇನೆ. ನಾನು ಶುದ್ಧೀಕರಿಸುವವರ ಮಗು ಮತ್ತು ನಾನು ಶುದ್ಧತೆಯನ್ನು ಹೊರಸೂಸುತ್ತೇನೆ. ಜ್ಞಾನದ ಸಾಕಾರವಾಗುವ ಮೂಲಕ ನಾನು ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ಪ್ರತಿ ಮುರಳಿ ಬಿಂದುವಿನೊಂದಿಗೆ ನಾನು ಪ್ರಗತಿ ಹೊಂದುತ್ತಿರುವುದನ್ನು ನಾನು ನೋಡುತ್ತೇನೆ. ಪ್ರತಿಯೊಂದು ಘಟನೆಯಲ್ಲೂ ನಾನು ಬಾಬಾರ ಕೈಯನ್ನು ಗುರುತಿಸುತ್ತೇನೆ. ಬದಲಾವಣೆಯ ನಡುವೆಯೂ ನಾನು ಶಾಂತಿಯಲ್ಲಿ ನೆಲೆಗೊಂಡಿದ್ದೇನೆ. ಇಂದು ನಾನು ನನ್ನ 21 ಜನ್ಮಗಳ ಅದೃಷ್ಟವನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಮೌನ ಮತ್ತು ಆತ್ಮದ ನಿಶ್ಚಲತೆಯಲ್ಲಿ ಬದುಕುತ್ತೇನೆ. ಸತ್ಯವು ನನ್ನ ಆಂತರಿಕ ಜಗತ್ತನ್ನು ಪರಿವರ್ತಿಸಲು ನಾನು ಅವಕಾಶ ನೀಡುತ್ತೇನೆ. ನಾನು ಶ್ರೀಮತದ ಮಾರ್ಗವನ್ನು ಗೌರವದಿಂದ ನಡೆಯುತ್ತೇನೆ. ನಾನು ಈ ದೈವಿಕ ನಾಟಕದಲ್ಲಿ ನನ್ನ ಪಾತ್ರವನ್ನು ನಿಖರವಾಗಿ ನಿರ್ವಹಿಸುತ್ತಿದ್ದೇನೆ. ದೇವರೊಂದಿಗೆ ಸಂಗಮ ಯುಗದಲ್ಲಿ ಬದುಕಲು ನಾನು ಧನ್ಯನಾಗಿದ್ದೇನೆ. ಎರಡು ಲೋಕಗಳ ಸಂಗಮದಲ್ಲಿ ನಾನು ಎಚ್ಚರಗೊಂಡಿದ್ದೇನೆ. ನಾನು ಯೋಗದ ಬೆಂಕಿಯ ಮೂಲಕ ಸತೋಪ್ರಧಾನನಾಗುತ್ತಿದ್ದೇನೆ. ನಾನು ಶಾಶ್ವತ ನಾಟಕದ ನಿಖರತೆಗೆ ಶರಣಾಗುತ್ತೇನೆ. ನನ್ನ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಲು ನಾನು ನನ್ನ ವರ್ತಮಾನವನ್ನು ಉನ್ನತೀಕರಿಸುತ್ತೇನೆ. ನನ್ನ ಸ್ವಂತ ಸ್ವಸಾರ್ವಭೌಮತ್ವದ ಕೀಲಿಯನ್ನು ನಾನು ಹಿಡಿದಿದ್ದೇನೆ. ವ್ಯರ್ಥ ಆಲೋಚನೆಗಳು ನನ್ನ ದಿನವನ್ನು ಆಳಲು ನಾನು ಬಿಡುವುದಿಲ್ಲ. ನಾನು ನನ್ನ ಶಕ್ತಿಯನ್ನು ಗೌರವಿಸುತ್ತೇನೆ ಮತ್ತು ಅದನ್ನು ವ್ಯರ್ಥ ಮಾಡುವುದಿಲ್ಲ. ನಾನು ಮಂಥನ ಮಾಡುವ ಪ್ರತಿಯೊಂದು ಮುರಳಿ ಬಿಂದುವಿನೊಂದಿಗೆ ನಾನು ನನ್ನನ್ನು ಮೇಲಕ್ಕೆತ್ತಿಕೊಳ್ಳುತ್ತೇನೆ. ಇತರರು ನನ್ನನ್ನು ತಪ್ಪಾಗಿ ಅರ್ಥೈಸಿಕೊಂಡಾಗ ನಾನು ತೊಂದರೆಗೊಳಗಾಗುವುದಿಲ್ಲ. ನಾನು ಪರೀಕ್ಷೆಗಳಿಂದ ಅಲುಗಾಡುವುದಿಲ್ಲ. ನಾನು ಅವುಗಳನ್ನು ಅವಕಾಶಗಳಾಗಿ ನೋಡುತ್ತೇನೆ. ನಾನು ಆಧ್ಯಾತ್ಮಿಕ ಶಕ್ತಿ ಮತ್ತು ಸಹಾನುಭೂತಿಯಿಂದ ಸೇವೆ ಸಲ್ಲಿಸುತ್ತೇನೆ. ನನ್ನ ಕಂಪನಗಳಿಂದ ನಾನು ಪ್ರತಿಯೊಂದು ಪರಿಸ್ಥಿತಿಗೂ ಶಾಂತಿಯನ್ನು ತರುತ್ತೇನೆ. ಈ ಅಧ್ಯಯನದಲ್ಲಿ ನಿಜವಾದ ಲಾಭವನ್ನು ನಾನು ಗುರುತಿಸುತ್ತೇನೆ. ನಾನು ಇತರರಿಗೆ ದೀಪಸ್ತಂಭ ಮತ್ತು ಶಕ್ತಿ ಮಂದಿರ.
ನಾನು ದೇಹಪ್ರಜ್ಞೆಯಿಂದ ಮುಕ್ತನಾಗುತ್ತಿದ್ದೇನೆ. ನಿರಂತರ ಅರಿವಿನ ಮೂಲಕ ನಾನು ನನ್ನ ಆತ್ಮವನ್ನು ಉನ್ನತೀಕರಿಸುತ್ತೇನೆ. ಆಲೋಚನೆಗಳು, ಸಮಯ ಮತ್ತು ಕ್ರಿಯೆಗಳ ಮೂಲಕ ನಾನು ಯಜ್ಞವನ್ನು ಬೆಂಬಲಿಸುತ್ತೇನೆ. ನಾನು ನನ್ನನ್ನು ಅಹಂಕಾರವಿಲ್ಲದೆ ಪ್ರದರ್ಶನ ನೀಡುವ ನಟನಾಗಿ ನೋಡುತ್ತೇನೆ. ನಿರಂತರ ಅರಿವಿನ ಮೂಲಕ ನಾನು ನನ್ನ ಉನ್ನತ ಸ್ಥಾನಮಾನವನ್ನು ಹೇಳಿಕೊಳ್ಳುತ್ತೇನೆ. ನಾನು ನನ್ನ ಆತ್ಮದ ಮೂಲ ರಾಜ ಸಂಸ್ಕಾರಗಳನ್ನು ಹೊರಹೊಮ್ಮಿಸುತ್ತೇನೆ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ನನ್ನ ಆಧ್ಯಾತ್ಮಿಕ ಸ್ವಾಭಿಮಾನವನ್ನು ಇಟ್ಟುಕೊಳ್ಳುತ್ತೇನೆ. ನಾನು ಹಳೆಯ ಸಂಸ್ಕಾರಗಳನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸುತ್ತೇನೆ. ಈ ಯುಗದಲ್ಲಿ ನಾನು ಅತ್ಯುನ್ನತ ಹಣೆಬರಹವನ್ನು ಪೂರೈಸುತ್ತಿದ್ದೇನೆ. ನಾನು ದೇವರ ಅಪರಿಮಿತ ಕುಟುಂಬದಲ್ಲಿ ಸುರಕ್ಷಿತವಾಗಿರುತ್ತೇನೆ. ನಾನು ಸಂಪೂರ್ಣವಾಗಿ ಶರಣಾಗುತ್ತೇನೆ ಮತ್ತು ದೇವರೊಂದಿಗೆ ನಡೆಯುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರಜ್ಞೆಯೊಂದಿಗೆ ಪ್ರತಿಯೊಂದು ಕ್ರಿಯೆಯನ್ನು ಮಾಡುತ್ತೇನೆ. ನಾನು ದೈನಂದಿನ ಜೀವನದಲ್ಲಿ ನಿಖರತೆಯೊಂದಿಗೆ ಜ್ಞಾನವನ್ನು ಅನ್ವಯಿಸುತ್ತೇನೆ. ನಾನು ಪ್ರತಿ ಮುರಳಿಯಿಂದ ಸತ್ಯದ ರತ್ನಗಳನ್ನು ಮಂಥನ ಮಾಡುತ್ತೇನೆ ಮತ್ತು ಹೊರತೆಗೆಯುತ್ತೇನೆ. ನಾನು ನಾಟಕದಲ್ಲಿ ಆಳವಾದ ನಂಬಿಕೆಯನ್ನು ಹೊಂದಿದ್ದೇನೆ. ನಾನು ಪ್ರತಿ ಸಂವಹನದಲ್ಲಿ ಆತ್ಮಪ್ರಜ್ಞೆಯನ್ನು ಅನುಭವಿಸುತ್ತೇನೆ. ನಾನು ಪ್ರತಿ ಆಲೋಚನೆಯಲ್ಲಿ ಆತ್ಮಪ್ರಜ್ಞೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಅಂತರ್ಮುಖಿಯ ಮೂಲಕ ದೈವಿಕ ಸಂಸ್ಕಾರಗಳನ್ನು ಜಾಗೃತಗೊಳಿಸುತ್ತೇನೆ. ನಾನು ಶುದ್ಧ ಶಾಶ್ವತ ಆತ್ಮ. ನಾನು ದೇವರ ವಿಶ್ವವಿದ್ಯಾಲಯದಲ್ಲಿ ಒಬ್ಬ ದೈವಿಕ ವಿದ್ಯಾರ್ಥಿ. ನಾನು ಪದಗಳಿಗಿಂತ ಹೆಚ್ಚಾಗಿ ಕಂಪನಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ವಿಶ್ವ ಪರಿವರ್ತನೆಯ ಬೀಜ. ನಾನು ದೇವರ ಬೆಳಕನ್ನು ಪ್ರಪಂಚದ ಕತ್ತಲ ಮೂಲೆಗಳಿಗೆ ತರುತ್ತೇನೆ. ನಾನು ಸ್ಮರಣೆಯ ಮೂಲಕ ವಾತಾವರಣವನ್ನು ಶುದ್ಧೀಕರಿಸುತ್ತೇನೆ. ನಾನು ಧೈರ್ಯವನ್ನು ಇಟ್ಟುಕೊಳ್ಳುತ್ತೇನೆ ಮತ್ತು ದೇವರ ಸಹಾಯವನ್ನು ಪಡೆಯುತ್ತೇನೆ. ನಾನು ದೇವರ ಬೋಧನೆಗಳ ಮೂಲಕ ನನ್ನ ದೈವಿಕ ಸಿಂಹಾಸನವನ್ನು ಸ್ಥಾಪಿಸುತ್ತಿದ್ದೇನೆ. ನಾನು ಇನ್ನು ಮುಂದೆ ಲೌಕಿಕ ನಂಬಿಕೆಗಳಿಂದ ಪ್ರಭಾವಿತನಾಗಿಲ್ಲ. ನಾನು ಯೋಗದ ಬೆಂಕಿಯಲ್ಲಿ ನನ್ನ ದೌರ್ಬಲ್ಯಗಳನ್ನು ಸುಡುತ್ತೇನೆ. ನಾನು ಶಿವಬಾಬಾರ ಹೃದಯ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ.
ನಾನು ಬಾಬಾ ಮತ್ತು ನನ್ನಲ್ಲಿ ಅಚಲವಾದ ನಂಬಿಕೆಯನ್ನು ಹೊಂದಿದ್ದೇನೆ. ತಂದೆಯಂತೆ ಆಗುವ ಉನ್ನತ ಗುರಿಯನ್ನು ನಾನು ಅಳವಡಿಸಿಕೊಳ್ಳುತ್ತೇನೆ. ಬಾಬಾ ನನ್ನೊಂದಿಗಿರುವುದರಿಂದ ನಾನು ಪ್ರತಿಯೊಂದು ಸವಾಲಿನಲ್ಲಿಯೂ ವಿಜಯಶಾಲಿಯಾಗುತ್ತೇನೆ. ನಾನು ದಿನವಿಡೀ ನೆನಪಿನಲ್ಲಿ ಸ್ಥಿರವಾಗಿರುತ್ತೇನೆ. ನಾನು ಯೋಗದಲ್ಲಿ ಶಾಂತಿಭೂಮಿಗೆ ಹಿಂತಿರುಗುತ್ತೇನೆ. ನಾಟಕದ ಸೂಕ್ಷ್ಮ ರಹಸ್ಯಗಳನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ನನ್ನ ಬುದ್ಧಿಯನ್ನು ದೇವರ ಸ್ಮರಣೆಯಲ್ಲಿ ಸ್ಥಿರಗೊಳಿಸುತ್ತೇನೆ. ನಾನು ಬೆಳಕು, ಶಕ್ತಿಶಾಲಿ ಮತ್ತು ನಿರ್ಭೀತ. ನಾನು ಇಡೀ ಜಗತ್ತಿಗೆ ದೈವಿಕ ಕಂಪನಗಳನ್ನು ಹೊರಸೂಸುತ್ತೇನೆ. ನಾನು ತಂದೆಗೆ ಸೇರಿದವನು ಮತ್ತು ನಾನು ವಿಜಯಶಾಲಿಯಾಗಿ ಮನೆಗೆ ಹಿಂತಿರುಗುತ್ತೇನೆ. ಪ್ರತಿಯೊಂದು ದೃಶ್ಯದಲ್ಲೂ ವಿಜಯಶಾಲಿ ಆತ್ಮವಾಗಿರಲು ನಾನು ಆರಿಸಿಕೊಳ್ಳುತ್ತೇನೆ. ನಾನು ಶ್ರೇಷ್ಠ ಸಂಸ್ಕಾರಗಳನ್ನು ಧಾರಣೆ ಮಾಡುವ ಮೂಲಕ ನನ್ನ ದೈವಿಕ ಭಾಗ್ಯವನ್ನು ನಿರ್ಮಿಸುತ್ತಿದ್ದೇನೆ. ಶಿವಬಾಬಾರ ಜ್ಞಾನದ ಬೆಳಕಿನಲ್ಲಿ ನನ್ನ ಭಾವನೆಗಳನ್ನು ಶುದ್ಧೀಕರಿಸುತ್ತಿದ್ದೇನೆ. ಪ್ರತಿ ಯೋಗದ ಕ್ಷಣವನ್ನು ಆತ್ಮೋದ್ಧಾರದ ಶಕ್ತಿಯಾಗಿ ಉಪಯೋಗಿಸುತ್ತೇನೆ. ನನ್ನ ಸ್ಮೃತಿಯಲ್ಲಿ ಸದಾ ಆತ್ಮಸ್ವರೂಪದಲ್ಲಿ ಸ್ಥಿರವಾಗಿರುತ್ತೇನೆ. ಭಕ್ತಿಯಿಂದ ಬದಲಾಗುವವನು ಅಲ್ಲ, ಜ್ಞಾನದಿಂದ ಪರಿವರ್ತನೆಯಾಗುವ ಆತ್ಮ. ಸಂಕಲ್ಪ ಶಕ್ತಿಯಿಂದ ಮನಸ್ಸನ್ನು ಶಾಂತಗೊಳಿಸುತ್ತೇನೆ ಮತ್ತು ಮಾರ್ಗದರ್ಶನ ಪಡೆಯುತ್ತೇನೆ. ಬಾಬಾರ ಶ್ರೀಮತನ್ನು ಜೀವನದ ನಕ್ಷೆಯಾಗಿ ಅನುಸರಿಸುತ್ತೇನೆ. ಆತ್ಮಸ್ಮೃತಿ, ಪರಮಸ್ಮೃತಿ ಮತ್ತು ಕರ್ತವ್ಯ ಸ್ಮೃತಿಯಲ್ಲಿ ಸ್ಥಿತನಾಗಿದ್ದೇನೆ. ಸತ್ಯತೆಯ ಸ್ತಂಭದಂತೆ ಸ್ಥಿರವಾಗಿ ನಿಂತಿದ್ದೇನೆ, ಯಾವುದೇ ಕಂಪನೆ ಇಲ್ಲದೆ. ಶಿವಬಾಬಾರ ದೃಷ್ಟಿಯಿಂದ ನನ್ನನ್ನು ಹಾಗೂ ಇತರರನ್ನು ಪರಿಶುದ್ಧವಾಗಿ ನೋಡುತ್ತೇನೆ. ಪ್ರತಿ ಮಾತು, ಪ್ರತಿ ನೋಟ, ಪ್ರತಿ ಸಂಬಂಧವನ್ನು ದೈವಿಕತೆಯಿಂದ ಪವಿತ್ರಗೊಳಿಸುತ್ತೇನೆ. ಆತ್ಮಸಾಕ್ಷಾತ್ಕಾರದ ಪ್ರಕಾಶವನ್ನು ಪ್ರಸಾರ ಮಾಡುವ ಜೀವಂತ ದೀಪನಾಗಿದ್ದೇನೆ. ಬಾಹ್ಯ ಪ್ರಭಾವಗಳಿಂದ ಪ್ರಭಾವಿತರಾಗದೆ ಅಂತರ್ನಿಹಿತ ಶಕ್ತಿಯಿಂದ ನಡೆಸಲ್ಪಡುತ್ತೇನೆ. ಬಾಬಾರ ಪ್ರೀತಿಯ ಸ್ಮರಣೆಯಲ್ಲಿ ನನ್ನ ವ್ಯಕ್ತಿತ್ವವನ್ನು ಚಿರಪರಿಚಿತ ದೇವತೆ ಸ್ವರೂಪಕ್ಕೆ ಪರಿವರ್ತಿಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ.
ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.